ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ.
ನಮಸ್ತೆ ಎಲ್ರಿಗೂ, welcome to KusumaSuvarna YouTube channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಶ್ರೀ Karinka ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ Navarathri poojeಯ ಸಂಭ್ರಮ. ಈ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನೆಟ್ಲಮುಡ್ನೂರು ಗ್ರಾಮದ Karinka ಎಂಬ ಸ್ಥಳದಲ್ಲಿದೆ. ಅನಂತಾಡಿ ಮತ್ತು ನೆಟ್ಲಮುಡ್ನೂರು ಎರಡೂ ಗ್ರಾಮಕ್ಕೆ ಸಂಬಂಧಪಟ್ಟ ದೇವಸ್ಥಾನವೂ ಹೌದು. ಇಲ್ಲಿನ ವಿಶೇಷತೆ ಎಂದರೆ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಿಗೆ ಮಾಡಿಕೊಂಡ ಹರಕೆಯನ್ನು ಇಲ್ಲಿ ಸಂದಾಯ ಮಾಡಿದರೆ ಅದು ದೇವಿಗೆ ಸಲ್ಲುತ್ತದೆ ಎಂಬ ಪ್ರತೀತಿ ಇದೆ. ಇಲ್ಲಿ ನಾವು ಏನಾದರೂ ಹರಸಿಕೊಂಡರೆ ಅದು ಖಂಡಿತವಾಗಿಯೂ ನೆರವೇರುತ್ತದೆ. ಇದು ನನ್ನ ಅನುಭವದ ಮಾತು ಹೌದು. ನವರಾತ್ರಿ ಸಮಯದಲ್ಲಿ ದೇವಿಯ ಪೂಜೆ ನಂತರ ಪ್ರತಿನಿತ್ಯ ಅನ್ನದಾನ ಸೇವೆ ಇರ್ತದೆ ಮತ್ತು ರಾತ್ರಿ ರಂಗಪೂಜೆ ಇರುತ್ತದೆ. ದೇವಿಗೆ ನಾವು ಹೆಚ್ಚಾಗಿ ಹೂವಿನ ಪೂಜೆ, ಕುಂಕುಮಾರ್ಚನೆ ಎಲ್ಲ ಮಾಡ್ತಾ ಇರ್ತೇವೆ. ಮತ್ತು ನವರಾತ್ರಿ ಟೈಮಲ್ಲಿ ವಿಶೇಷ ಪೂಜೆ ಇರ್ತದೆ. ಮತ್ತು ವಿವಾಹ ಇಲ್ಲಿ ಹೆಚ್ಚಾಗಿ ನಡೀತಾ ಇರ್ತದೆ. ಮಕ್ಕಳಿಲ್ಲದೆ ಇದ್ದರೆ ಸಂತಾನ ಭಾಗ್ಯಕ್ಕೆ ಕೂಡ ಇಲ್ಲಿ ಹರಸಿಕೊಳ್ತಾರೆ. ಇಲ್ಲಿ ಬಂದು ಪ್ರಾರ್ಥಿಸಿಕೊಂಡಲ್ಲಿ ನಮ್ಮ ಯಾವುದೇ ಕಷ್ಟ ಸಮಸ್ಯೆ ಇರಲಿ ಪರಿಹಾರ ಸಿಗುವುದಂತೂ ಖಂಡಿತ. ಇದು ಶ್ರೀ ಮಹಾಗಣಪತಿ ದೇವರ ಗುಡಿ. ಹಾಗೆ ಈ ಕ್ಷೇತ್ರಕ್ಕೆ ಶ್ರೀ ಶಂಕರ ಭಗವತ್ಪಾದರು ಬಂದು ದೇವಿಗೆ ಪೂಜೆ ಮಾಡಿ ಹೋಗಿರ್ತಾರೆ ಎಂದು ಪ್ರತೀತಿ ಕೂಡ ಇದೆ.
ಪೂಜೆ ಎಲ್ಲ ಆದ ನಂತರ ದೇವರ ಪ್ರಸಾದ ಸ್ವೀಕಾರ ಮಾಡಿ, ಆಮೇಲೆ ಅನ್ನ ಪ್ರಸಾದ ಸ್ವೀಕಾರ ಮಾಡಿ 3 ದಿವಸದ ಭಜನಾ ತರಬೇತಿ ಕಾರ್ಯಾಗಾರ ಮಕ್ಕಳಿಗೆ ನಡೆಸ್ತಾ ಇದ್ದರು. ಹಾಗೆ ಅದನ್ನು ನೋಡುವ ಅಂತ ಹೋದಾಗ ಅಲ್ಲಿ ಗೀತ ಸಾಹಿತ್ಯ ಸಂಭ್ರಮದ ವಿಠಲ್ ನಾಯಕ್ ಅವರು ನಡೆಸ್ತಾ ಇರುವುದು ಗೊತ್ತಾಯಿತು. ಮಕ್ಕಳೆಲ್ಲ ಎಷ್ಟು ಖುಷಿಯಿಂದ ಹಾಡ್ತಾ ಇದ್ರಂತೆ. ಸ್ವಲ್ಪ ವಿಡಿಯೋ ಮಾಡಿದ್ದೇನೆ ನೋಡಿ.
ಅಂಗಳದಾಗ ಮನೆ ಅಂಗಳದಾಗ ನಿಂದಾನ ತಂದಾನಿ ತಾನಿ ತಂದಾನ.
ಕಾನವಳೆ ದಾಯ ಕಡ್ಲೆ ತಿಂದಾನ ಮುಳು ತಂದಾನ ಬಣ್ಣಿಯರ. ಕೆಳಗಿಂದ ಬಿಡಬಾರದು ಹೇಳಿದ್ದಕ್ಕೆ ಮೇಲಿಂದ ಬರ್ತಾ ಉಂಟು. ಅಂಗಳದಾಗ ನಿಂದಾನ ಹೇಳಿ. ತಂದಾನಿ ತಾನಿ ತಂದಾನ. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ತನ್ನ ನೋಡಿ ನಕ್ಕ ಚಂದ್ರಗೆ ಶಾಪ ಕೊಟ್ಟಾನ ಗಟ್ಟೇಳಿ. ತನ್ನ ನೋಡಿ ನಕ್ಕ ಚಂದ್ರಗೆ ಶಾಪ ಕೊಟ್ಟಾನ. ತನ್ನ ನಂಬಿದ ಭಕ್ತ ಮಂದಿಯ ಶಾಪ ಸುಟ್ಟಾನ. ತನ್ನ ನಂಬಿದ ಭಕ್ತ ಮಂದಿಯ ಶಾಪ ಸುಟ್ಟಾನ. ತನ್ನ ಪೂಜಿಸುವವರ ಮೇಲೆ ಪ್ರೇಮ ಇಟ್ಟಾನ. ತನ್ನ ಪೂಜಿಸುವವರ ಮೇಲೆ ಪ್ರೇಮ ಇಟ್ಟಾನ. ಇನ್ನೇನ್ ಬೇಕು, ಇನ್ನೇನ್ ಬೇಕು, ಇನ್ನೇನ್ ಬೇಕು? ಗಣಪ ಮನೆಗೆ ಬಂದೇ ಬಿಟ್ಟಾನ. ಗಣಪ ಬಂದಾನ. ಪ್ರಾಣಲಿಂಗವ ರಾವಣನಿಂದ ಕಸಿದೇ ಬಿಟ್ಟಾನ. ಕೋಣೆಯೊಳಗೆ ಗೋಕರ್ಣದಾಗ ನಿಂತೇ ಬಿಟ್ಟಾನ. ಪ್ರಾಣಲಿಂಗವ ರಾವಣನಿಂದ ಕಸಿದೇ ಬಿಟ್ಟಾನ. ಕೋಣೆಯೊಳಗೆ ಗೋಕರ್ಣದಾಗ.
ನಿಂತೇ ಬಿಟ್ಟಾನ. ಕಾಣುವ ಹಾಗೆ ಹೊಟ್ಟೆಯ ಮ್ಯಾಗೆ ನಾಗನ ಕಟ್ಯಾನ. ಕಾಣುವ ಹಾಗೆ ಹೊಟ್ಟೆಯ ಮ್ಯಾಗೆ ನಾಗನ ಕಟ್ಯಾನ. ತಕ್ಕಿಟ ತದಿಕಿಟ, ತಕ್ಕಿಟ ತದಿಕಿಟ, ತಕ್ಕಿಟ ತದಿಕಿಟ ಧಿಮಿಕಿಟ ಎನ್ನುತ್ತ ಬಂದೇ ಬಿಟ್ಟಾನ ಗಣಪ. ಮನೆ ಅಂಗಳದಾಗ, ಮನೆ ಅಂಗಳದಾಗ, ಮನೆ ಅಂಗಳದಾಗ ನಿಂತಾನ, ತಂದಾನಿ ತಾನಿ ತಂದಾನ, ಗಣಪ ಬಂದಾನ. ಅಕ್ಕಸದ ಮ್ಯಾಲೆ ಮೂಗಿ ಬೀಳುತ್ತ ಸೋಲಿಸಿ ಬಿಟ್ಟಾನ. ಅಕ್ಕರೆಯೊಳಗೆ ಇಲಿಯ ಏರಿ ಸೇವೆಗೆ ಬಂದಾನ. ಅಕ್ಕಸದ ಮ್ಯಾಲೆ ಮೂಗಿ ಬೀಳುತ್ತ ಸೋಲಿಸಿ ಬಿಟ್ಟಾನ. ಅಕ್ಕರೆಯೊಳಗೆ ಇಲಿಯ ಏರಿ ಸೇವೆಗೆ ಬಂದಾನ. ಮಕ್ಕಳ ಹಾಗೆ ಉಂಡೆ ಚಕ್ಕುಲಿ ತಿಂದೇ ಬಿಟ್ಟಾನ. ಮಕ್ಕಳ ಹಾಗೆ ಉಂಡೆ ಚಕ್ಕುಲಿ ತಿಂದೇ ಬಿಟ್ಟಾನ. ಒಲಿಯುತ್ತ ನಲಿಯುತ್ತ, ಒಲಿಯುತ್ತ ನಲಿಯುತ್ತ, ಒಲಿಯುತ್ತ ನಲಿಯುತ್ತ ಗಣಪ ಮನೆಗೆ ಬಂದೇ ಬಿಟ್ಟಾನ. ಗಣಪ ಬಂದಾನ. ಗಣಪ ಬಂದಾನ, ಬಾಳಿಗೆ ಬೆಳಕ ತಂದಾನ. ಬಾಳಿಗೆ ಬೆಳಕ ತಂದಾನ.
ಎಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.